Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡುವ ಟೈಮು. ನಾಷ್ಟಕ್ಕೆ ಏನು ಮಾಡಿದಾಳೆ ನಮ್ಮ ಮಗಳು ಅಂದರೆ ನೋಡಿ ಫ್ರೆಂಡ್ಸ್, ತಾಲಿಪೆಟ್ಟು ಮಾಡಿದಾಳೆ. ರಾತ್ರಿ ಎಷ್ಟಕ್ಕೊಂದು ರೈಸು ಉಳಿದಿತ್ತು, ಹಾಗಾಗ್ಬಿಟ್ಟು ಅದನ್ನು ತಾಲಿಪೆಟ್ಟು ಹಾಗೆ ಚಟ್ನಿಯನ್ನು ಮಾಡಿದಾಳೆ ಸ್ನೇಹಿತರೆ. ಬನ್ನಿ ಟಿಫನ್ ಮಾಡೋಣ. ಇಲ್ಲಿ ಯಾವುದೋ ಒಂದು ಪುಟಾಣಿ ಹೋಗ್ತಾ ಇದೆ ಅಲ್ಲ, ಯಾವುದದು ಪುಟಾಣಿ ಅಂದರೆ ಅಲ್ಲೊಂದು ಬಂತು ನೋಡಿ ಸ್ನೇಹಿತರೆ. ಅವ್ರು ಯಾರು ಅಂದರೆ ನಮ್ಮ ಸರ್ಸು ಮಕ್ಕಳು. ಸರ್ಸು ಯಾರು ಅಂದರೆ ನಮ್ಮ ಭಾವನ ಮಗಳು. ನಿಮಗೆ ಮುಂದಿನ ವಿಡಿಯೋ ಮುಂದಿನ ಇದರಲ್ಲಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಇವಾಗ ಇವರು ಏನಕ್ಕೆ ಬಂದಿದ್ದಾರೆ ನಮ್ಮೂರಿಗೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಲೇ ಕೇಳೋಣ ಸ್ನೇಹಿತರೆ, ಬನ್ನಿ. ಹಾಯ್ ಜನನಿ, ಹಾಯ್ ಜನನಿ, ಹಾಯ್. ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮ ಜನನಿ? ಹಾಂ, ಬಳ್ಳಳ್ಳಿ. ಧೃತಿ ಯಾವ್ದಂತ ಹೇಳ್ಬೇಕು ಧೃತಿ? ಬಳ್ಳಾರಿನಾ? ಫ್ರೆಂಡ್ಸ್, ಪಾಪ ಬಳ್ಳಳ್ಳಿ ಅಂತ ಹೇಳ್ಬಿಟ್ಲು ಅವ್ಳು, ಬಳ್ಳಾರಿ ಅಂತ ಹೇಳಕ್ ಹೋಗಿ. ಇವಳು ನಮ್ಮ ಸರಸ್ವತಿ ಮಗಳು. ಸರಸ್ವತಿ ಯಾರಂದ್ರೆ ನಮ್ಮ ಬಾವನ ಮಗಳು ಸರಸ್ವತಿ. ಅವ್ರ ಮಗಳು ದೃ ಜನನಿ. ಜನನಿ ಮತ್ತೆ ಇನ್ನೊಬ್ರನ್ನ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಎರಡು ಪಾಪು ತೊಟ್ಲದಲ್ಲಿ ಮಕ್ಕೊಂಡಿದ್ದಾವೆ. ಇದು ಉದೇ ಕೂಸು ಒಂದು ನಮ್ಮ ಗಿರಿ.
Hi friends.
ಇದು ಮಿತ್ತು.
Hi friends.
ಮಿತ್ತು ಹಾಯ್ ಮಾಡು ಮಿತ್ತು. ಎಲ್ರಿಗೂ Hi friends ಅನ್.
Hi. Hi friends.
ಹ್ಞೂ, ಯಾರು ಗೊತ್ತಾ ಇವನು? ಮಿತ್ತು ಅಂತೇಳಿ ಜನನಿಯರ ಅಣ್ಣ. ಯಾರಂದ್ರೆ ನಮ್ಮ ಸರ್ಸು ಮಕ್ಕಳು ಇವರಿಬ್ರು. ಯಾರು ಇವರಿಬ್ರು? ನಮ್ಮ ಸರ್ಸು, ಬಳ್ಳಾರಿ ಸರ್ಸು ಮಕ್ಕಳು. ಏನಕ್ಕೆ ಬಂದಿರಿ? ಏನಕ್ಕೆ ಬಂದಿರಿ ನಮ್ಮೂರಿಗೆ? ಗೌರಿ ಹಬ್ಬಕ್ಕೆ. ಗೌರಿ ಹಬ್ಬಕ್ಕೆ ಬಂದಿರಾ? ಹೇಳ್ಬೇಕು, ಗೌರಿ ಹಬ್ಬಕ್ಕೆ ಬಂದೀವಿ ಅಜ್ಜಿಯನ್ನು ಅನ್ನು. ಗೌರಿ ಹಬ್ಬಕ್ಕೆ ಬಂದಾರಂತೆ ಫ್ರೆಂಡ್ಸ್ ಅವರು. ನೋಡಿ ನಮ್ಮ ಮನೆ ಹತ್ರ ಎಷ್ಟು ಗಲಾಟೆ ಇದೆ ನೋಡಿ. ಜನನ ಎತ್ಕೊಳ್ಳೋಕೆ ಎಷ್ಟೆಲ್ಲ ಮಾಡ್ತಾರೆ ಅವರು. ಹಾಯ್ ಸರ್ಸು, ಹಾಯ್ ನೇತ್ರ. ಇವ್ರು ಯಾರು? ಹಾಯ್ ರೀ, ಹಾಯ್ ಜನನಿ, ಹಾಯ್. ಅವ್ರ ತಾತ ಹಾಕಿ ನೋಡ್ರಲ್ಲಿ. ಹಾಯ್ ಜನನಿ. ಎಲ್ಲಿ ಬಚ್ಚಿಟ್ಕೊಂತವ್ರೆ, ಅದ ಮಕ್ಕ ತೋರ್ಸುವಲ್ರು, ಬ್ಯಾಗ್ ತೋರಿಸ್ತವ್ರೆ.
ಜೋರ್ ಹೇಳು. ಫ್ರೆಂಡ್ಸ್, ಧೃತಿಮಾ ಇಲ್ಲಿ ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಹಾಯ್ ಜನನಿ, ಹಾಯ್ ಮಾಡು ಜನನಿ. ಜನನಿ ಹಾಯ್ ಹಾಯ್. ಪಪ್ಪಿ ಕೊಡಮ್ಮ ಎಲ್ರಿಗೂ, ಎಲ್ರಿಗೂ ಪಪ್ಪಿ ಕೊಡು ಜನನಿ. ಜನನಿ ಪಪ್ಪಿ ಕೊಡಮ್ಮ.
ಇಲ್ಲ, ನೀರದ ಬರ್ರಿ.
ಫ್ರೆಂಡ್ಸ್, ಆಲ್ರೆಡಿ ಸಮಯ ಬಂದ್ಬಿಟ್ಟು ಇವಾಗ ಏಳುವರೆ ಹಂಗಾಗಿದೆ. ನಮ್ಮ ಮಕ್ಕಳು ಆರತಿ ಬೆಳಗೋದಕ್ಕೆ ಎಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ನೋಡಿ, ಎಲ್ಲ ರೆಡಿಯಾಗಿ ಈಗ ಆರತಿ ಬೆಳಗೋದಕ್ಕೆ ಆರತಿ ತಾಟನ್ನು ಗೌರಮ್ಮಗೆ ಹೋಗ್ಲಿಕ್ಕೆ ದೇವಸ್ಥಾನಕ್ಕೆ ಆರತಿ ತಾಟನ್ನು ತಗೊಂಡ್ಬಿಟ್ಟು ಇವಾಗ ಹೊರಡ್ತಾ ಇದ್ದಾರೆ. ಇವಳು ಮುಂದೆ ಬರೋಳು ನನ್ನ ದೊಡ್ಡ ಮಗಳು ಸಂಜು ಅಂತ ಹೇಳ್ಬಿಟ್ಟು, ಚಿಕ್ಕ ಮಗಳು ಹಾಗೆ ಇನ್ನೊಬ್ಳು ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿರೋಳು ಚಿಕ್ಕ ಮಗಳು ಸಾಕ್ಷಿ ಅಂತ ಹೇಳ್ಬಿಟ್ಟು ಸ್ನೇಹಿತರೆ.
ಹ್ಮ್ ಬರ್ರಿ
ಇವ್ರು ನೋಡಿ, ನಡುಕಿರೋಳು ನಮ್ಮ ಸರ್ಸು, ನಮ್ಮ ಭಾವನ ಮಗಳು.
ಬರ್ರಿ ಗೌರಿ ಮಕ್ಕಳೇ.
ಈ ಕಡೆ ಇರೋಳು ದೊಡ್ಡ ಮಗಳು ಲಕ್ಷ್ಮಿ ಅಂತೇಳಿ, ಅವರು ನಮ್ಮ ಭಾವನ ಮಗಳು, ಒಂದೇ ಭಾವನ ಮಕ್ಕಳವರು. ಈ ಕಡೆ ನಮ್ಮ ಮಕ್ಕಳು ಸ್ನೇಹಿತರೆ. ಈಗ ಎಲ್ಲರೂ ಕಲ್ತ್ಕೊಂಡು ಗೌರಿ ಗೌರಿಗೆ ಆರತಿ ಬೆಳಗೋದಕ್ಕೆ ಹೋಗ್ತಾ ಇದ್ದಾರೆ ಸ್ನೇಹಿತರೆ.
ಇಲ್ಲಿ ಚೆನ್ನಾಗಿ ಬರಕತ್ತದ ನೋಡಿ ನೈಟ್ ಅಲ್ಲ.
ಇವಾಗ ನೋಡಿ, ಈ ಕಡೆ ಭಾವನ ಮಕ್ಕಳು ಹಾಗೆ ಎಲ್ಲರೂ ಕೌಂಟ್ ಆಗಿಬಿಟ್ಟು ನಮ್ಮ ಮನೆಯವರೆಲ್ಲ ಒಂದೇ ಗುಂಪಾಗಿ ಇವಾಗ ಹೋಗ್ತಾರೆ ಸ್ನೇಹಿತರೆ. ನಾನು ಹೋಗಬೇಕಾಗಿತ್ತು ಗೌರಿ ಬೆಳಗೋದಕ್ಕೆ ಅವ್ರ ಜೊತೆಗೆ. ಬಟ್ ಏನಪ್ಪ ಅಂದರೆ ನನ್ನ ಮಗನಿಗೆ ವಾಮಿಟ್ ಸೆನ್ಷನ್ ಆಗ್ಬಿಟ್ಟು ಸ್ವಲ್ಪ ನೀರಿನ ಇನ್ಫೆಕ್ಷನ್ ಆಗಿಬಿಟ್ಟು ಅವನ್ನ ಕೋಚಿಂಗ್ ಸೆಂಟ್ರಿಂದ ಮನೆಗೆ ಕರ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ. ಹಾಗಾಗ್ಬಿಟ್ಟು ಅವನಿಗೆ ನಾನು ಇವಾಗ ಸದ್ಯ ಅಂದರೆ ಅವ್ರ ಅಪ್ಪಾಜಿ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನನಗೆ ಹೋಗಲಿಕ್ಕೆ ಒಂಚೂರು ಮನಸ್ಸಲ್ಲಿ ಕಸಿವಿಸಿ ಆಯಿತು. ಅದಕ್ಕೋಸ್ಕರನೇ ನಮ್ಮ ಮಕ್ಕಳನ್ನ ಅಷ್ಟೇ ನಾನು ರೆಡಿ ಮಾಡಿಬಿಟ್ಟು ನೀವು ಹೋಗ್ರಿ ಅಕ್ಕಂದ್ರ ಜೊತೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಅವ್ರ ದೊಡ್ಡಮ್ಮ ಹಾಗೆ ಅವ್ರ ಅತ್ತೆ ಎಲ್ಲರೂ ಜೊತೆಗೂಡಿ ಹೋಗೋದ್ರಿಂದ ಸ್ನೇಹಿತರೆ, ಇಲ್ಲೇ ಹತ್ರದಲ್ಲೇ ನಮ್ಮ ದೇವಸ್ಥಾನ ಇರೋದು, ನಮ್ಮ ಮನೆ ಹತ್ರದಲ್ಲೇ. ಹಾಗಾಗ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದಾರೆ. ನನ್ನನ್ನು ಕರಿತಾ ಇದ್ದಾರೆ, ನಾನು ಹಿಂಗೈತಮ್ಮ ಹೋಗ್ರಿ ಅಂತ ಹೇಳೋದಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಇವಾಗ ಅವರು ಹಾಸ್ಪಿಟಲಿಂದ ಮನೆಗೆ ಬರೋದ್ರೊಳಗೇ ನಾನು ಅಡುಗೆನ ಮಾಡಬೇಕು ಸ್ನೇಹಿತರೆ. ಇವಾಗ ನೋಡಿ ಸ್ನೇಹಿತರೆ, ಅವರು ಈ ಕಡೆ ಆರತಿ ಬೆಳ್ಕೊಂಬಂದರು. ಹಾಗೆ ನಮ್ಮ ಮನೆಯವರು ಹಾಗೆ ನಮ್ಮ ಮಗ ಹಾಸ್ಪಿಟಲಿಂದ ಮನೆಗೆ ಬಂದರು ತೋರಿಸ್ಕೊಂಡು ಅವನಿಗೆ ಗಂಜಿ ಮಾಡಿ ಕೊಟ್ಬಿಟ್ಟು ನಾನು ಟ್ಯಾಬ್ಲೆಟನ್ನು ಕೊಟ್ಟು ಕೂರಿಸಿ. ಗೌರಿ ಮಕ್ಕಳು ಬಂದರು ಸ್ನೇಹಿತರೆ ನಮ್ಮ ಮನೆಯವರಿಗೆ ನಮಗೆ ಆರತಿ ಬೆಳಗೋದಕ್ಕೆ. ಅವ್ರಿಗೆಲ್ಲ ನಮ್ಮ ಮನೆಯವರು ತಮಾಷೆ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ.
ಕನ್ನಡ.
ಹ್ಮ್
ನೀನಾದ್ರೆ ಎಲ್ಲಾರು ಹೊಡೆಯಂಗ.
Side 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 side.
ಇಲ್ಲ ನೋಡ್ರಿ.
ತಮ್ಮ
ಹ್ಮ್.
ಬೆಳಿಗ್ಗೆ ಎಲ್ಲ ಇದು ಜಗಳ ಎಲ್ಲ.
ಹೊಸ ಸೀರೆ
ಎಲ್ಲ ಮನೆ ಮನೆ.
ಆಯ್ಕೆ ಒಂದೇ ಬೆಳಗ್ಗೆ ಆಯ್ಕೆ
ಆತಾ ಅಕ್ಕನ್ ಸಾಂಗ್ ಬಂದ್ಲು.
ಅಲ್ಲಿ ನೋಡಿ, ಯಾಕಡೆ ಅವ್ರು
ಅವ್ರೆಲ್ಲ ಕಳ್ಸಿಲ್ಲ ಅವ್ನು.
ಖಾಲಿ ಎಲ್ಲ ಖಾಲಿ.
ಮತ್ತೆ ನಾನಂತ ಹೇಳಿ ತರ್ತದಿಲ್ಲ.
ಸಂಜೆನ ಹೆಸರು ಅಂದಿಲ್ಲ ಕಕ್ಕ.
ನನಗೆ ಏನ್ ಹೇಳೋದಿಲ್ಲ ಕೊಡುತ್ತಾನೆ.
ಗುಟ್ಕಕ್ಕ ನಿಮ್ ಕನ್ನಡ ಬೇಸ್ ಬರಲ್ಲ ಅವು. ಅಯ್ಯ ಬೆಳಿತೀವಿ ಅವ್ ಕ್ಯಾಂಡಲ್ ಅವ.
ಬೇವು ನೀನು ಮೊಬೈಲ್ ಹಿಡ್ಕೊಂಡು ತಾ, ಮೊಬೈಲ್ ಹಿಡ್ಕೊಂತದೆ ಫೋನ್ ಬಂದ್ರ ಈ ಕಡೆ ಭಾಷೆ ಈ ಕಡೆ ನಿಂದ್ರ ಬೇರೆ.
ಎತ್ತ ಕಕ್ಕ ಯಾರು ಬರಲ್ಲ.
ಬೇಕು ಎಣ್ಣೆ ಹತ್ತದ ಬೇಕು, ಅದೆಲ್ಲ ಎಣ್ಣೆ ಇಟ್ಕೊಂಡು ಕೈಗೆ.
ಬರದ ಸತಾಯಿಸಿ ಕಾಣೋದು ಪ್ರೀತಿನೇ ಅದರಲ್ಲೂ ಆಹಾ.
ಇವಾಗ ನಮ್ಮ ಮನೇಲಿ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ಲಾಗಿ ನಾವು ಏನು ಮಾಡಿದ್ದೀವಿ ಗೌರಿ ಹಬ್ಬಕ್ಕೆ ಅಂದರೆ, ನಾನು ಬೇಳೆ ಕಡುಬನ್ನು ಮಾಡಿದ್ದೀನಿ ಸ್ನೇಹಿತರೆ. ಬೇಳೆ ಕಡುಬು ಅಂತಂದು ಹೇಳಿದರೆ ಕರಿಗಡುಬು, ಬೇಳೆ ಕರಿಗಡುಬನ್ನು ನಾನು ಮಾಡಿದ್ದೀನಿ, ತೊಗರಿ ಬೇಳೆ ಕರಿಗಡುಬನ್ನು. ಆ ಕಡೆ ಮತ್ತು ಬದನೆಕಾಯಿ ಪಲ್ಯವನ್ನು ಮಾಡಿದ್ದೀನಿ. ಹಾಗೆ ಏನು ಮಾಡೋದು, ಬೇಳೆ ಕಟ್ಟು ತೆಗೆದ್ಬಿಟ್ಟು ಬೆ ಹೋಳಿಗೆ ಸಾಂಬಾರನ್ನು ಮಾಡೋಣ ಅಂತ ಅಂದರೆ ಹೋಳಿಗೆ ಸಾಂಬಾರನ್ನು ನಮ್ಮ ಮನೆಯಲ್ಲಿ ಯಾರೂ ತಿನ್ನಲ್ಲ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಹೋಳಿಗೆ ಸಾಂಬಾರನ್ನು ಮಾಡಿಲ್ಲ. ಹಾಗೆ ಫ್ರೈಡ್ ರೈಸನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಹಾಕ್ಬಿಟ್ಟು ಫ್ರೈಡ್ ರೈಸನ್ನು ಮಾಡಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಹಾಕಿ ಏನಪ್ಪ ಅಂದರೆ ಲೈಟಾಗಿ ಫ್ರೈಡ್ ರೈಸ್ ಮಾಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಜಾಸ್ತಿ ನಾನೇನು ಆ್ಯಡ್ ಮಾಡಿಲ್ಲ. ವೆಜಿಟೇಬಲ್ಸು ಹಾಗೆ ಡ್ರೈ ಫ್ರೂಟ್ಸು ಹಾಗೆ ಕೊತ್ತಂಬರಿ ಹಾಗೆ ಕರಿಬೇವನ್ನು ಹಾಕ್ಬಿಟ್ಟು ನಾನು ಇದನ್ನು ಫ್ರೈಡ್ ರೈಸನ್ನು ಮಾಡಿದ್ದೀನಿ. ಇದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಬೇಳೆ ದಾಲು ಸ್ನೇಹಿತರೆ, ಬೇಳೆ ದಾಲನ್ನು ಮಾಡಿದ್ದೀನಿ. ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಈ ಥರ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಈ ಥರ ರೆಸಿಪಿಯನ್ನು ಮಾಡಿ ನೀವು ಟೇಸ್ಟ್ ಮಾಡಿ ಅಂತಂದೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವಾಗ ಬಂದುಬಿಟ್ಟು ಈ ಲಾಗನ್ನು ನಾನು ರಾತ್ರಿ ಅಲ್ಲಿ ಹತ್ತತ್ರ ಒಂಬತ್ತುವರೆಯಿಂದ ಹತ್ತು ಗಂಟೆ ಆಯಿತು ಸ್ನೇಹಿತರೆ. ಇಲ್ಲಿಗೆ ಎಂಡ್ ಮಾಡಬೇಕಾಗಿತ್ತು, ಬಟ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಇದು ಮಾಡ್ತಾ ಇಲ್ಲ. ನಾಳಿನ ಲಾಗನ್ನು ಸ್ವಲ್ಪ ನಾನು ಇದರಲ್ಲಿ ಶೇರ್ ಮಾಡ್ಕೊತೀನಿ. ಹಂಗಾಗ್ಬಿಟ್ಟು ವಿಡಿಯೋನ ಇಲ್ಲಿಗೆ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇವಾಗ ನೋಡಿ, ದಿನ ಮಾರನೇ ದಿನ ಇದು. ಮಾರನೇ ದಿನ ಲಾಗ್ ಸ್ನೇಹಿತರೆ ಇದು. ಅದನ್ನು ಸ್ವಲ್ಪ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವ್ರು ಗೌರಿ ಮಕ್ಕಳು ಗೌರಿ ಪದ ಹಾಡಲಿಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದಾರೆ ಸ್ನೇಹಿತರೆ.
ರಾಯನೇ ನವದ ಪರಣ ಸರ ಕೋಲ.
ನಮ್ಮ ಮನೆಯವರ ಹೆಸರಿನ ಮೇಲೆ ಹಾಗೆ ನಮ್ಮ ಮಕ್ಕಳ ಹೆಸರಿನ ಮೇಲೆ ಇವರು ಗೌರಿ ಗೌರಿ ಪದವನ್ನು ಹಾಡ್ತಾರೆ ಇವಾಗ ನೋಡಿ ಸ್ನೇಹಿತರೆ.
ರಾಯನೇ ನವದ ಪರಣ ಸರ ರಾಘವೇಂದ್ರ ಏಳ ಪಳಕಯ ಸರದ ಕೋಲೆ.
ರಾಯನಿನವದ ಪರಣ ಸುರ ರಾಗಪ್ಪ ಏಳ ಪಳಕ ಯಸುರದ ಕೋಲೆ.
ಕೋಲ ಮಲೆಗೆ ಕೋಲಣ್ಣ ಕೋಲ ಚಿನ್ನದ ಕೋಲಣ್ಣ.
ಕೋಲ ಮಲ್ಲಿಗೆ ಕೋಲನ್ನ ಕೋಲ ಚಿನ್ನದ.
ಸ್ನೇಹಿತರೆ, ಇವಾಗ ನಮ್ಮ ಸರಸು ಬಳ್ಳಾರಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ ನೋಡಿ. ಜನನಿ ಹೇಳ್ತಾ ಇದ್ದಾಳೆ. ಆಟೋ ಬಂದಿದೆ ಅವ್ರನ್ನ ಕರೆದುಕೊಂಡು ಹೋಗ್ಲಿಕ್ಕೆ.
ಈ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಇಲ್ಲಿ ಬಂದಿದ್ದರು ಸ್ನೇಹಿತರೆ. ಮಾರನೇ ದಿನ ಇವು ಅಂದರೆ ಇವತ್ತಿನ ದಿನ ಅಲ್ಲಿ ಬೆಳಗ್ತಾರೆ ಬಳ್ಳಾರಿಯಲ್ಲಿ, ಹಾಗಾಗ್ಬಿಟ್ಟು ಅವರು ಬೇಗನೆ ಹೊರಡ್ತಾ ಇದ್ದಾರೆ ಸ್ನೇಹಿತರೆ. ಅವ್ರು ಬರ್ತಾರಂದರೆ ಒಂಥರ ಖುಷಿ, ಅವರು ಇನ್ನೂ ಇರ್ತಾರೆ ಅಂದರೆ ಇನ್ನೂ ಹೆಚ್ಚಿನ ಖುಷಿ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಯಾರೂ ಇಲ್ಲ, ಅವ್ರ ಪುಟಾಣಿಗಳೆಲ್ಲ ಇರ್ತಾರಲ್ಲ, ಹಾಗಾಗ್ಬಿಟ್ಟು ನಮಗೆ ತುಂಬಾ ಖುಷಿ ನಮ್ಮ ಮಕ್ಕಳಿಗೆ. ನಮಗೆ ಯಾವುದೇ ಹಬ್ಬದಲ್ಲಿ ಅವ್ರು ಬಂದ್ರು ಅಂದರೆ ಸೆಲೆಬ್ರೇಷನ್ ತುಂಬ ಚಂದನೇ ಮಾಡ್ತಾರೆ ಅಂತಲೇ ನಾವು ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಈ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಬಾಯ್ ಸ್ನೇಹಿತರೆ, ಟೇಕ್ ಕೇರ್.